Hi, welcome back to my YouTube channel. ನಮ್ಮದೊಂದು ಚಿಕ್ಕ ಪ್ರಯಾಣ ಎಲ್ಲಿಗೆ ಅಂದರೆ ಮೂಡಿಗೆರೆ ಟು ಧರ್ಮಸ್ಥಳ. ನಾವು ಬೆಳಗ್ಗೆ ಆರು ಗಂಟೆಗೆ ಹೊರಟ್ವಿ. ಹೊರಟು ಹೊರಗೆ ಬಂದು ನೋಡಿದರೆ ಎಲ್ಲ ಜನಗಳು ವಾಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಆ ಜನಗಳನ್ನು ನೋಡ್ತಾ ಹೊರಟ್ವಿ. ಹೋಗ್ತಾ ಇರಬೇಕಾದ್ರೆ ನಮ್ಮದೊಂದು ಚಿಕ್ಕ ಬ್ರೇಕ್ ತೊಗೊಂಡ್ವಿ. ತೊಗೊಂಡು ಅಲ್ಲೊಂದು ಕಾಫಿ ತೊಗೊಂಡು ಕುಡಿದ್ವಿ. ಅದೆಲ್ಲಿ ಅಂದರೆ ಮೂಡಿಗೆರೆ ಬಸ್ ಸ್ಟ್ಯಾಂಡ್ ಆಪೋಸಿಟ್ ಇದೆ, ಅಲ್ಲೇ ಒಂದು ಚಿಕ್ಕದಿದೆ. ಆ ಅಂಗಡಿಯಲ್ಲಿ ಕಾಫಿ ತೊಗೊಂಡ್ವಿ. ಕಾಫಿ ತೊಗೊಂಡು ಟೇಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಹಾಗೆ ಬೆಳಗಿನ ತಿಂಡಿ ಕೂಡ ಆಗಿರಲಿಲ್ಲಲ್ಲ, ಇಲ್ಲೇ ತಿಂಡಿನೂ ಕಟ್ಟಿಸ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿಬಿಟ್ಟು ತಿಂಡಿನೂ ಕೂಡ ಅಲ್ಲೇ ತೊಗೊಂಡ್ವಿ. ತಿಂಡಿನೂ ತೊಗೊಂಡು ಮತ್ತೆ ನೋಡಿದರೆ ಸುತ್ತ ದತ್ತ ಜಯಂತಿ ಪ್ರಿಪ್ರೇಷನ್ ಕೂಡ ತುಂಬ ಜೋರಾಗೇ ನಡೆದಿತ್ತು. ಹೇಗಿದ್ರು ಚಿಕ್ಕಮಗಳೂರು ಡಿಸ್ಟಿಕ್ ಅಲ್ವಾ, ಕಮ್ಮಿನ ಚೆನ್ನಾಗೇ ನಡೆಸ್ತಾರೆ. ಇದಾದಮೇಲೆ ನಮ್ಮ ಪ್ರಯಾಣ ಸ್ಟಾರ್ಟ್ ಆಯಿತು. ಪ್ರಯಾಣ ತುಂಬ ಸನ್ರೈಸ್ ಆಗಿರೋದನ್ನು ನೋಡೋದೇ ಒಂದು ಖುಷಿಯಾಗಿತ್ತು ನಮಗೆ. ಹಾಗೆ ನೋಡ್ಕೊಳ್ತಾ ಹೋದರೆ ಬರೀ ಗುಟ್ಟ ಬೆಟ್ಟಗಳ ಮಧ್ಯದಲ್ಲಿ ಆ ಸೂರ್ಯ ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದ್ದಂಗಿತ್ತು ನಮಗೆ. ತುಂಬಾ ಖುಷಿ ಆಗ್ತಿತ್ತು. ಹಾಗೆ ಇದು ರಿಫ್ರೆಶ್ಮೆಂಟ್ ಮೂಮೆಂಟ್ ಅಂತ ಹೇಳಲಿಕ್ಕೂ ಬೇಜಾರಾಗಲ್ಲ. ಹಾಗೆ ಹೋಗ್ತಾ ಇರಬೇಕಾದ್ರೆ ನಾವು ದಾರಿಲಿ ಏನು ಮಾಡಬೇಕು ಅಂತ ಯೋಚನೆ ಮಾಡೋಣ ಅಂತ ಅಂದ್ಕೊತಿದ್ವಿ. ಬಟ್ ಯೋಚನೆ ಮಾಡೋ ಟೈಮ್ ಸಿಕ್ಕಲಿಲ್ಲ. ಫುಲ್ ಎನ್ವಿರಾನ್ಮೆಂಟ್ನ ಎಂಜಾಯ್ ಮಾಡಿದ್ವಿ. ಈ ನೇಚರ್ ಜೊತೆ ನಾವಿದ್ದರೆ ಆಗ ಖುಷಿನೇ ಬೇರೆ ಅಂತ ನನಗನ್ಸುತ್ತೆ. ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹಾಗೆ ನೋಡಿ, ಇದು ನಮ್ಮ ಸುತ್ತಮುತ್ತ ಇರುವ ಪ್ರಪಂಚದಲ್ಲಿ ಒಂದು ಅಂಗ ಅಥವಾ ಭಾಗ ಅಂತ ಹೇಳಲಿಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಈ ನೇಚರು. ವಾವ್, ಆ ದೇವರಿಗೊಂದು ದೊಡ್ಡ ನಮಸ್ಕಾರ ನನ್ನ ಕಡೆಯಿಂದ. ಹಾಗೆ ನಮ್ಮ ಪ್ರಯಾಣದಲ್ಲಿ ಒಂದು ಬೇಡಿಕೆ ಏನಾದ್ರು ಇದೆ ಅಂತ ಅಂದರೆ ಏನಿರ್ಬೋದು ಅಂದರೆ, ಬೇಕೋ ಬೇಡವೋ ಆದರೆ ಮಂಕಿಗಳು ನೋಡೋದೇ ಒಂದು ಖುಷಿ ಆಗುತ್ತೆ. ಆ ಮಂಗಗಳ ಚೆಲ್ಲಾಟ ಕುಣಿದಾಟ ಎಲ್ಲದನ್ನು ನೋಡ್ಕೊಳ್ತಾ ಸವಿತಾ ಹೋಗ್ಬೇಕಾದ್ರೆ ನಮಗಾದಷ್ಟು ಆನಂದ ಏನೂ ಇಲ್ಲ. ನೋಡಿ, ಕಾಣಿಸ್ತಾ ಇದೆಯಾ? ಸಾಲು ಕುತ್ಕೊಂಡು ನಮ್ಮನ್ನು welcome ಮಾಡ್ತಾ ಇರೋ ಥರ ನಮಗೆ ಕಾಣಿಸ್ತಾ ಇರುತ್ತೆ, ಹೌದಲ್ವಾ? ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ ಅಂತ ಕೇಳಿದೀವಲ್ವಾ, ಅದೇ ಥರ ಇದು ಕೂಡ. ಈ ಮೃಗಗಳು, ಪ್ರಾಣಿಗಳು, ಪಕ್ಷಿಗಳು ಈ ಎಲ್ಲವೂ ಕೂಡ ಸಮವಾಗಿರ್ಬೇಕಂತ ಏನು ಬಯಕೆಯಿಂದ ಬಂದಿದ್ದಲ್ಲ, ಆದರೆ ಪ್ರಕೃತಿ ನಿಯಮ. ಇವುಗಳ ಜೊತೆನೇ ನಾವು ಕೂಡ ಸಾಕ್ತಾ ಇದ್ದೀವಿ ಅನ್ನೋದೇ ಒಂದು ದೊಡ್ಡ ಖುಷಿ. ಹಾಗೆ ನೆಮ್ಮದಿಯುತ ಜೀವನನೂ ಕೂಡ. ಒಂದು ರಿಫ್ರೆಶ್ಮೆಂಟ್ ಬೇಕು ಅಂದರೆ ನಮ್ಮ ಮಲೆನಾಡಿಗೆ ಬನ್ನಿ ಅಲ್ಲ, ತುಂಬ ಚಂದ ಕಾಣೋ ಅಂಥ ಜೀವನ ಇಲ್ಲಿರುತ್ತೆ ಅಂತ ನನಗನ್ಸುತ್ತೆ. ಹೀಗೆ ನಮ್ಮ ಪ್ರಯಾಣದಲ್ಲಿ ಯಾವುದೇ ಥರದ ನೋವು ಇಲ್ಲದಂಗೆ ಯಾ ಸುಖಕರವಾದ ಪ್ರಯಾಣವನ್ನು ಮಾಡೋಣ ಅನ್ನೋದೇ ನಮ್ಮೆಲ್ಲರ ಆಸೆಯಾಗಿತ್ತು. ಹಾಗೆ ಆ ಪ್ರಯಾಣದಲ್ಲಿ ಯಾವುದೇ ಅಡ್ಡಿ ಆತಂಕ ಇರಬಾರ್ದು ಅಂತಲೇ ಇಲ್ಲೊಂದು ದೇವಸ್ಥಾನ, ಆ ದೇವರೇ ಅಣ್ಣಪ್ಪ ಸ್ವಾಮಿ ಅಂತ ಎಲ್ಲ ಹೇಳೋ ಥರ ನಾನು ಹೇಳಬೇಕಲ್ವಾ? ಹೌದು, ಅಣ್ಣಪ್ಪ ಸ್ವಾಮಿನೇ ಹೌದು. ಆ ಅಣ್ಣಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ನಿಲ್ಲಿಸ್ಬಿಟ್ಟು ಕೈಕಾಲು ತೊಳ್ಕೊಂಡು ಹಾಗೆ ನಾವು ಮುಖನೂ ತೊಳ್ಕೊಂಡು ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ ನಮ್ಮ ಜರ್ನಿಯಲ್ಲಿ ಯಾವುದೇ ಥರ ಅಡೆತಡೆಗಳು ಬರದೇ ಇರಲಪ್ಪ, ನಮ್ಮ ಪ್ರಯಾಣ ಸುಖಕರವಾಗಿರಲಿ ಅಂತ ಬೇಡ್ಕೊಂಡ್ವಿ. ಬೇಡಿಕೊಂಡು ಅಲ್ಲಿ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಸ್ವಲ್ಪ ಸುತ್ತಮುತ್ತ ಪ್ರದೇಶದಲ್ಲಿ ಏನೇನಿದೆ ಏನೇನಿಲ್ಲ ಅಂತ ನೋಡಿಕೊಂಡು ಹಾಗೆ ಹೋಗೋಣ ಹೇಗಿರುತ್ತೆ ಅಂತ ಮತ್ತೆ ಹೊರಡಬೇಕಲ್ವ, ಇದೇ ಜೀವನ. ಹೌದು, ಎಲ್ಲೂ ನಿಲ್ಲೋಂಗಿಲ್ಲ, ಹೋಗ್ತಾ ಇರುತ್ತೆ ನಮ್ಮ ಜೀವನದ ಬಂಡಿ, ಸಾಗಲೇಬೇಕಲ್ವ. ಹಾಗೆ ನೋಡಿ ಹೇಗಿದೆ ಅಂತ ಇದೆಲ್ಲ ಮುಗಿಸ್ಕೊಂಡು ಮತ್ತೆ ಹೊರಟ್ವಿ. ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಗ್ತಾ ಹೋಗ್ತಾ ಹೋಗ್ತಾ ಆ ನೇಚರ್ ನೋಡ್ತಾ ನೋಡ್ತಾ ನಮಗೆ ಗೊತ್ತೇ ಆಗಲಿಲ್ಲ ಇದು ತಿಂಡಿ ಟೈಮ್ ಆಗಿದೆ ಅಂತ. ಹಾಗೆ ಅಲ್ಲೇ ಒಂದು ಸ್ವಲ್ಪ ನೀರು ಹರಿತಾ ಇರುತ್ತೆ ಜರಿ ಬಂಡೆಗಳ ಮಧ್ಯದಲ್ಲಿ. ಅಲ್ಲಿ ನೀರಲ್ಲೇ ಇರೋ ಅಂಥ ಕಡೆ ನಾವು ತಿಂಡಿ ತಿಂದ್ಬಿಟ್ಟು ಹೊರಟ್ವಿ. ಹೊರಟ ಮೇಲೆ ನೋಡಿ ಅಂತೂ ಇಂತೂ ನಾವು ನೇತ್ರಾವತಿಗೆ ಬಂದ್ವಿ. ತಿಂಡಿನೂ ಆಯಿತು, ಜರ್ನಿನೂ ಆಯಿತು, ಸುಸ್ತು ಆಯಿತು. ಹಾಗೆ ಈಗ ರಿಫ್ರೆಶ್ಮೆಂಟ್ ಮೂಮೆಂಟ್ ಅಂತ ಹೇಳ್ಬೋದು. ಇಲ್ಲಿ ಹೋಗ್ಬಿಟ್ಟು ಜಳಕ ಮಾಡಲೇಬೇಕಲ್ವ, ಹಾಗೆ ನಾವು ಹೋದ್ವಿ. ಹೋಗ್ಬಿಟ್ಟು ಕಾರ್ ಪಾರ್ಕಿಂಗ್ ವ್ಯವಸ್ಥೆ ನೋಡಿದ್ವಿ, ಚೆನ್ನಾಗಿತ್ತು, ಅಷ್ಟೇನು ರಶ್ ಇರಲಿಲ್ಲ, ಆರಾಮಾಗಿತ್ತು, ಹೋಗ್ಬೋದಿತ್ತು. ಹಾಗೆ ಹೋಗಿ ಅಲ್ಲೇ ನದಿಗೆ ಹೋಗ್ಬಿಟ್ಟು ಸ್ನಾನ ಮಾಡಿಬಿಟ್ವಿ. ನೇತ್ರಾವತಿ ನದಿ ಸ್ನಾನ ಮುಗಿಸ್ಕೊಳೋಣ ಅಂತ ಹೊರಟ್ವಿ. ಹೀಗೆ ನನ್ನ ಮಗುವಂತೂ ಎಲ್ಲಿಲ್ಲದ ಆನಂದ. ನೇತ್ರಾವತಿ ನೀರು ನೋಡಿದರೆ ವಾವ್, ನೀರು, ನೀರಲ್ಲಿ ಆಟ ಆಡೋದೇ ಅವನಿಗೊಂದು ಚಂದ ಅಂತ. ಸ್ನಾನ ಮುಗೀತು, ನಮ್ಮ ಪ್ರಯಾಣ ಸ್ಟಾರ್ಟ್ ಆಯಿತು. ಮತ್ತೆ ಎಲ್ಲ ಫ್ರೆಶ್ ಅಪ್ ಆಗಿ ಹಾಗೂ ದೇವರ ದರ್ಶನಕ್ಕೆ ನಾವು ಕೂಡ ರೆಡಿಯಾಗಿ ಹೊರಟ್ವಿ. ಹೋಗಬೇಕಾದ್ರೆ ನೋಡಿ, ಇದು ನಮ್ಮ ಧರ್ಮಸ್ಥಳದ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಇಲ್ಲಿ ಕಾರ್ ಪಾರ್ಕ್ ಮಾಡಿ ಹೊರಟ್ವಿ. ದೇವಸ್ಥಾನಕ್ಕೆ ಒಂದು ದೊಡ್ಡ ಕೈ ಮುಕ್ಕೊಂಡು ದೇವರೇ ಬೇಗ ದರ್ಶನ ಕೊಡಪ್ಪ ಅಂತ ಕೇಳಿಕೊಂಡು ಇಲ್ಲಿಗೆ ನಾವು ಹೊರಟ್ವಿ. ಹೊರಟಾಗ ನೋಡಿ ನನ್ನ ಮಗಗೆ ನಡೆಯೋದೇ ಒಂದು ಖುಷಿ. ಈ ಜನ ನೋಡಿ ವಾವ್ ಏನು ಚೆನ್ನಾಗಿದೆ ಅಂತ ಅವನಿಗಂತೂ ಆನಂದ ಅಂದರೆ ಆನಂದ. ಹಾಗೆ ಗೊತ್ತಲ್ಲ, ಧರ್ಮಸ್ಥಳ ಅಂದರೆ ಜನ ಇಲ್ಲ ಅಂತ ಹೇಳಂಗೂ ಇಲ್ಲ, ಜನ ಇದ್ದಾರೆ ಅಂತ ಹೇಳಂಗೂ ಇಲ್ಲ. ಆ ರೀತಿಲಿ ನಾವು ಕೂಡ ಇದ್ವಿ. ನನ್ನ ಮಗಗೆ ಇದೇನಿದು ಕ್ಯೂ ಅಂತ ಹೊಸ್ದಾಗಿ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ. ಅವನ ಖುಷಿ ನೋಡಿ ನಮಗೂ ಕೂಡ ಖುಷಿ ಆಗ್ತಿದೆ. ಹಾಗೆ ಈ ಪ್ಲೇಸಲ್ಲಿ ಪ್ರಸಾದ ಮಾಡಿಸ್ಲಿಕ್ಕೆ ತಗೋಬೇಕು. ಹಾಗೆ ಆ ಕಡೆ ಕಾರ್ನರಲ್ಲಿ ಹೆಣ್ಮಕ್ಳು ಮಗುಗೆ ಹಾಲು ಕುಡಿಸೋದಿದ್ರೆ ಹೋಗಿ ಅಲ್ಲಿ ಕುಡಿಸ್ಲಿ ಅಂತ ಒಂದು ಸಪ್ರೇಟ್ ರೂಮ್ ಕೂಡ ಮಾಡಿದ್ದಾರೆ. ನೋಡಿ ಎಷ್ಟಿದೆ ಕ್ಯೂ. ಜಾಸ್ತಿ ಅಂದರೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರೋ ಸ್ವಾಮಿಗಳೇ ಇದ್ದರು.
ಹಾಗೆ ನೋಡಿ ಜನಗಳು, ನನ್ನ ಮಗ ಎಲ್ಲ ಹೇಗೆ ಹೆಜ್ಜೆ ಹಾಕ್ತಾ ಇದ್ದಾರೆ ಅಂತ ನೋಡಿಬಿಟ್ಟು ಅವ್ರ ಹೆಜ್ಜೆಗೆ ತಕ್ಕಂತೆ ಅವನು ಹೆಜ್ಜೆ ಹಾಕಿ ಆಟ ಆಡ್ಕೊಂಡು ಕ್ಯೂನಲ್ಲಿ ಬಂದ. ಸ್ವಲ್ಪ ಟಯರ್ಡ್ ಕೂಡ ಆಗಿದ್ದ, ಆದರೂ ತೋರಿಸ್ಕೊಳ್ಳಿಲ್ಲ. ದೇವ್ರ ದರ್ಶನ ಮುಗೀತು. ದರ್ಶನದ ಮುಗಿದ ನಂತರ ನಮಗೆ ಹೊಟ್ಟೆ ಬೇರೆ ಹಶ್ವಾಗಿರುತ್ತಲ್ಲ, ದೇವ್ರ ಪ್ರಸಾದ ಕೂಡ ಸಿಕ್ತು. ಪ್ರಸಾದನ ತಿನ್ಕೊಂಡು ಅಲ್ಲೇ ಇದ್ದಂಥ ಒಂದು ಪಾರ್ಕಿಗೆ ಎಂಟ್ರಿ ಕೊಡೋಣ, ಹೇಗಿದೆ ನೋಡೋಣ ಅಂತೇಳಿ ಹೊರಟ್ವಿ. ಅಲ್ಲೂ ಕೂಡ ಅವನಿಗಂತೂ ಭಾಳ ಆನಂದ ಆ ಸ್ಟ್ಯಾಚುಗಳು ನೋಡಿ. ಹಾಗೆ ಅಲ್ಲಿ ಗೊತ್ತಲ್ಲ ನಿಮಗೆ, ಗೊತ್ತಾ ಗೊತ್ತಿಲ್ಲ ನಂಗೆ ಗೊತ್ತಿಲ್ಲ, ಆದರೂ ಕೂಡ ಅಲ್ಲಿ ತುಂಬ ಚೆನ್ನಾಗಿತ್ತು. ದೇವಸ್ಥಾನ ನೋಡೋದೊಂದು ಖುಷಿ ಅಂದರೆ ಈ ಪ್ಲೇಸ್ ನೋಡೋದು ಕೂಡ ಖುಷಿನೇ. ಯಾರೇ ಹೋದ್ರೂ ಈ ಪ್ಲೇಸ್ಗೊಂದು ಚಿಕ್ಕ ವಿಸಿಟ್ ಹಾಕಿ, ತುಂಬ ಚೆನ್ನಾಗಿರುತ್ತೆ. ಬಂದಿದ್ದಕ್ಕೂ ಒಂದು ಖುಷಿ ಇರುತ್ತೆ. ನೋಡಿ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿದರೆ ಫಿಶ್ ಮ್ಯೂಸಿಯಂ, ಇದು ಕೂಡ ತುಂಬ ಚೆನ್ನಾಗಿತ್ತು. ಚೆನ್ನಾಗಿ ಕೂಡ ನೋಡಿದ್ವಿ. ಮೀನು ಕೂಡ ಒಂದಕ್ಕೊಂದು ತುಂಬ ಚೆನ್ನಾಗಿತ್ತು. ಈ ಮೀನುಗಳ ಇಂಟ್ರೊಡಕ್ಷನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಯಾವ ಕುಟುಂಬದಿಂದ ಬಂದಿದೆ, ಅದು ಯಾವ ಜಾತಿಯ ಪ್ರಾಣಿ, ಏನು ಎತ್ತ ಅನ್ನೋದು ಕೂಡ ಇಲ್ಲಿ ಕೂಡ ಮೆನ್ಷನ್ ಮಾಡಿದೆ. ಇದನ್ನೆಲ್ಲ ನೋಡೋದೇ ಒಂದು ಖುಷಿಯಾಗಿತ್ತು. ನನ್ನ ಮಗ ತುಂಬ ಎಕ್ಸೈಟ್ಮೆಂಟಲ್ಲೇ ಇದ್ದ, ಇಟ್ಕೊಬಿಡುತ್ತೆ, ನನ್ನನ್ನು ತಿಂದುಬಿಡುತ್ತೆ ಅನ್ನೋದೇ ಅವನಿಗೊಂದು ದೊಡ್ಡ ಖುಷಿಯಾಗಿತ್ತು. ಎಷ್ಟು ಚೆಂದ ಇದೆ ಅಂದರೆ ತುಂಬಾ ಚೆನ್ನಾಗಿದೆ. ಹಾಗೆ ಅದ್ರ ಆಪೋಸಿಟಲ್ಲೇ ಒಂದು ಚಿಕ್ಕ ಪಾಂಡ ಮಾಡಿದ್ದಾರೆ. ಅಲ್ಲೂ ಕೂಡ ಎಲ್ಲ ರೀತಿಯ ಫಿಶ್ಗಳನ್ನ ಅಲ್ಲಿ ಸಾಕ್ತಾ ಇದ್ದಾರೆ. ಅಲ್ಲಿ ನೀರು ಬಿಟ್ಬಿಟ್ಟು ಅದ್ರ ಪಾಡಿಗೆ ಅದು ಫ್ರೀಯಾಗಿ ಬೆಳಿಲಿಕ್ಕೆ ಬಿಟ್ಟಿದ್ದಾರೆ. ಆ ಥರ ಕೂಡ ವ್ಯವಸ್ಥೆ ಕೂಡ ನಾವು ನೋಡಿದ್ವಿ. ತುಂಬ ಚೆನ್ನಾಗಿದೆ. ಯಾರೇ ಹೋದ್ರೂ ವಿಸಿಟ್ ಮಾಡಿ. ಹಾಗೆ ಈ ವಿಸಿಟ್ ಮಾಡೋ ಟೈಮಲ್ಲಿ ಈ ಮೀನುಗಳಿಗೆ ಯಾವುದೇ ಥರ ಆಹಾರ ನೀಡೋಂಗಿಲ್ಲ ಅಂತ ಅವ್ರು ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ಏನು ಕೂಡ ತಗೊಂಡಕ್ಕೆ ಏನು ಹೋಗಬೇಡಿ, ಹಾಗೆ ನೋಡ್ಕೊಂಡು ಬರ್ಬೋದು ಅಷ್ಟೆ. ಹೋಗಿ ನೋಡಿ ಎಂಜಾಯ್ ಮಾಡಿ. ನನ್ನ ಮಗನ ಖುಷಿಯ ಮಾತುಗಳನ್ನ ಇಲ್ಲಿ ಕೇಳೋಣ ಬನ್ನಿ, ಅವನಿಗೆ ಹೇಗೆ ಅನ್ನಿಸ್ತಾ ಇದೆ ಅಂತ ನೋಡಿ.
ಸೂಪರ್ ಇದೆ.
ಹಾಗೆ ನೋಡಿಕೊಂಡು ಒಂದು ರೌಂಡ್ ಏನೇನಿದೆ ಅಂತ ಎಲ್ಲದನ್ನು ನೋಡ್ಕೊಂಡು ಬರೋಣ ಅಂತ ಮೀನಿಂದೆಲ್ಲ ಮುಗೀತು. ನಕ್ಷ ಏನೇನಿದೆ ಪಾರ್ಕಲ್ಲಿ ಅಂತ ನೋಡೋಣ, ಎಲ್ಲರೂ ಕೂರೋಣ, ರೆಸ್ಟ್ ಮಾಡೋಣ ಅಂತ ಹೊರಟ್ವಿ. ಆಗ ನೋಡಿದೆ ಇಲ್ಲೊಂದು ಇನ್ನೊಂದು ಸ್ಟ್ಯಾಚ್ಯೂ ಕೂಡ ಇತ್ತು, ಸರಸ್ವತಿ. ಸರಸ್ವತಿ ಜೊತೆ ಎರಡು ಮಕ್ಕಳು ಓದ್ಕೊಳ್ತಾ ಇರೋ ರೀತಿ ಅದನ್ನು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳಗೆಲ್ಲ ಎಂಟ್ರಿ ಇಲ್ಲ, ಹೊರಗಿಂದ ನೋಡ್ಬೋದಿತ್ತು. ಆ ಥರ ನೋಡಲಿಕ್ಕೂ ಸಿಕ್ತು. ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ನೋಡಿಕೊಂಡು ಹಾಗೆ ಅಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಹೋಗೋಣ ಅಂತ ನಾವಲ್ಲಿ ಕೂತು. ಇದಾಗಿತ್ತು ನಮ್ಮ ಒಂದಿನದ ಜರ್ನಿ. ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್.